ಅದು ಮಳೆಗಾಲದ ಒಂದು ದಿನ. ಗುಡುಗು ಮತ್ತು ಮಿಂಚು ಜೋರಾಗಿ ಬರುತ್ತಿತ್ತು. ಒಂದು ರಸ್ತೆ ಬೀದಿಯಲ್ಲಿ ಆ ಜೋರಾದ ಮಳೆಯಲ್ಲಿ ನಾಯಿ ಮತ್ತು ಬೆಕ್ಕು ನೆನೆಯುತ್ತಿದ್ದವು. ಎಂದಿನಂತೆ ರೈತನೊಬ್ಬನು ತನ್ನ ಕೆಲಸಕ್ಕೆಂದು ಹೋಗುತ್ತಿರುತ್ತಾನೆ. ಅವನು ಬೆಕ್ಕು ಮತ್ತು ನಾಯಿ ಮಳೆಯಲ್ಲಿ ನೆನೆಯುತ್ತಿದ್ದುದನ್ನು ನೋಡುತ್ತಾನೆ ಮತ್ತು ಅವುಗಳನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಮನೆಯಲ್ಲಿ ಈ ಇಬ್ಬರು ತಿಂಡಿಗಳನ್ನು ತಿಂದುಕೊಂಡು ಆಟವಾಡಿಕೊಂಡು ಖುಷಿಯಾಗಿ ಇರುತ್ತವೆ. ಇವುಗಳು ಪ್ರತಿದಿನ ರೈತನ ಜೊತೆ ಹೊಲಕ್ಕೆ ಹೋಗಿ ರೈತನಿಗೆ ಬೇಕಾದ ಸ್ವಲ್ಪ ಸಹಾಯವನ್ನು ಮಾಡಿಕೊಡುತ್ತವೆ. ದುರ್ವಿಧಿ ಏನೆಂದರೆ ಆ ರೈತನು ಗುಣಪಡಿಸಲಾಗದ ಕಾಯಿಲೆಯಿಂದ ಬಳಲುತ್ತಿರುತ್ತಾನೆ. ಕಾಯಿಲೆಯಿಂದ ರೈತನು ತನ್ನ ಪ್ರಾಣವನ್ನು ಬಿಡುತ್ತಾನೆ. ನಾಯಿ ಮತ್ತು ಬೆಕ್ಕು ಪುನಃ ಒಂಟಿಯಾಗಿ ಬಿಡುತ್ತಾರೆ. ಒಂದು ವಾರದ ಬಳಿಕ ಅವುಗಳು ಮಾಲೀಕನ ನೆನಪಿನಲ್ಲಿಯೇ ಅವುಗಳ ಪ್ರಾಣವನ್ನು ಬಿಡುತ್ತವೆ. ಈ ಕಥೆಯಲ್ಲಿ ನಾವು ಪ್ರಾಣಿಗಳು ಮನುಷ್ಯನಿಗಿಂತ ಮೇಲು ಎಂಬುದನ್ನು ಕಾಣಬಹುದು.